Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ರೋಹಿಣಿ ಸತ್ಯ ಎಲ್ಲರ ಮುಂದೆ ಬಯಲಾಗುತ್ತೆ. ಆಗ ಶಾಂತಿ ಅವರನ್ನು ಕೊಲ್ಲಕ್ಕೆ ಹೋದಾಗ ಈ ಕಡೆ ಮೀನಾ ಅಡ್ಡ ಬಂದು ಅವ್ರಿಗೆ ಬುದ್ಧಿ ಹೇಳ್ತಾರೆ. ಹಾಗೆ ಅಲ್ಲೆಲ್ಲ ಮುಗಿಸ್ಕೊಂಡು ದೇವಸ್ಥಾನದಿಂದ ಮನೆಗೆ ಕರ್ಕೊಂಬರ್ತಾರೆ. ಈ ಕಡೆ ಮನೆಗೆ ಬಂದ ತಕ್ಷಣ ಅವಳನ್ನು ಯಾರೂ ಮಾತಾಡ್ಸಲ್ಲ, ಎಲ್ಲ ಅವರ ರೂಮಿಗೆ ಹೊರಟೋಗ್ತಾರೆ. ಮನೋಜ ಅಂತೂ ಫುಲ್ಲು ಜಗಳ ಆಡಿ ಹೊರಗಡೆ ಬರ್ತಾನೆ. ಈ ಕಡೆ ರಂಗನಾಥ್ ಅವರು ಮನೋಜನಿಗೆ, ನೋಡು ಏನು ಅನಿವಾರ್ಯತೆನೋ ಏನೋ, ಹಾಗಾಗಿ ಅವಳು ಸುಳ್ಳು ಹೇಳಿದ್ದಾಳೆ ನೋಡು, ಅವಳು ಯಾಕೆ ಹಿಂಗೆ ಮಾಡ್ಲು ಅಂತ ಹೇಳಿ ಕಾರಣ ಕೇಳು, ಇದನ್ನೆಲ್ಲ ಸರಿ ಮಾಡ್ಕೋಕಂದ ಅಂತ ಹೇಳಿದಾಗ ಈ ಕಡೆ ಮನೋಜು ಕೋಪದಿಂದ ಅದನ್ನೆಲ್ಲ ಅಮ್ಮನೇ ಮಾಡಲಿ. ಈ ಕಡೆ ಮೀನಾ ಹೇಳ್ತಾಳೆ, ನೋಡಿ ನೀವು ಅವಳ ಗಂಡ ಕಣ್ರಿ, ನೀವು ಮಾತಾಡಬೇಕು ಅಂದಾಗ ಗಂಡ ಅಲ್ಲ ಯಜಮಾನ, ಯಜಮಾನ ಅಂತಾರೆ ನಾನು ನಡ್ಕೊತಾ ಇದ್ದೀನಿ, ಆಗಲ್ಲ ಕಣೋ ಮನೋಜ ಅಂತ ಹೇಳಕ್ಕೆ ಬಂದಾಗ ಈ ಕಡೆ ಮನೋಜ, ಅಪ್ಪ ನಿಮಗೆ ನನ್ನ ತಟ್ಕೊಳ್ಳೋ ಹಾಗಿದ್ರೆ ತಟ್ಕೊಳ್ಳಿ, ಇಲ್ಲ ನನ್ನ ಬಟ್ಟೆ ಮನೆ ಬಿಟ್ಟೆ ಹೊರಟೋಗ್ತೀನಿ ಛೀ ಅಂದ್ಕೊಂಡು ಹೊರಟೋಗ್ಬಿಡ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ನೀನು ನೊಂದ್ಕೊಂಬೇಡ ಕಣಪ್ಪ, ಇದು ಗಂಡ ಹೆಂಡ್ತಿ ವಿಚಾರ ಅಲ್ವಾ, ಗಂಡ ಹೆಂಡ್ತಿ ಅಂದಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ, ಜಗಳ ಕದನ ಎಲ್ಲ ನಡೆಯುತ್ತೆ, ನಾಳೆನೋ ನಾಡಿದ್ದು ಪ್ಯಾಚಪ್ ಆಗ್ತಾರೆ ಬಿಡಪ್ಪ, ನೀನು ಯೋಚನೆ ಮಾಡಬೇಡ ಅಂದಾಗ ರಂಗನಾಥ್ ಅವರು, ಸಂಸಾರ ಸಂಹಾರ ಆ ಅಕ್ಷರದಲ್ಲೇ ಬರುತ್ತೆ ಕಣೋ, ಇವನು ಎಲ್ಲಿ ಇವನ ಸಂಸಾರನ ಸಂಹಾರ ಮಾಡ್ಕೊತಾನೆ, ಎಲ್ಲಿ ಇವನು ಇವನ ಸಂಸಾರ ಇವನೇ ಕೊಂದ್ಕೊತಾನೆ ಅಂತ ಹೇಳಿ ಭಯ ಆಗ್ತಾಯಿದೆ ಕಣೋ ಅಂತ ಹೇಳಿ ಈ ಕಡೆ ರಂಗನಾಥ್ ಅವರು ಸೂರ್ಯನ ಹತ್ರ ಹೇಳ್ತಾ ಇರ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ, ರೋಹಿಣಿ ತನ್ನ ತಪ್ಪನ್ನು ಒಪ್ಕೊಂಡು ಮನೆಯವರೆಲ್ಲ ಅವಳಿಗೆ ಕ್ಷಮೆ ಕೇಳ್ತಾರೆ, ಮತ್ತು ಇಬ್ಬರು ಚೆನ್ನಾಗಿ ಒಂದಾಗಿ ಸಂಸಾರ ಮಾಡ್ತಾರೆ, ಅಥವಾ ಶಾಂತಿ ಮನೋಜ್ ಇಬ್ಬರು ಸೇರಿ ಅವಳನ್ನು ಮನೆಯಿಂದ ಆಚೆ ಹಾಕ್ತಾರೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.